ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಾನಿವತ್ತು ಒಬ್ಬರು ರೈತರ ಹತ್ರ ಬಂದಿದ್ದೀನಿ. ಇಲ್ಲಿ ಬಂದು ಇವರು ನೇರವಾಗಿ ಅಂದರೆ ನಿಮಗೆ ಕಡಿಮೆ ಬೆಲೆಗೆ ಅಕ್ಕಿ ಸಿಗುವಂತಹ ಜಾಗ ಇದು. ಇವರೇ ಬೆಳೆದಿರುವಂತಹ ಭತ್ತವನ್ನು ಪಾಲಿಷ್ ಮಾಡಿ ಮತ್ತು ಪಾಲಿಷ್ ಮಾಡ್ದೇ ಅಕ್ಕಿಯನ್ನು ಮಾಡಿಸಿ ಮಾರಾಟವನ್ನು ಮಾಡ್ತಾ ಇದ್ದಾರೆ ಗ್ರಾಹಕರಿಗೆ. ಅಂದರೆ ನೇರವಾಗಿ ರೈತರಿಂದ ನೇರವಾಗಿ ಗ್ರಾಹಕರಿಗೆ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಇವ್ರ ಹತ್ರ ಏನು ಅಕ್ಕಿ ಸಿಗ್ತಾ ಇದೆ ಅಂದರೆ ಒಂದೇ ತಳಿ ಭತ್ತವನ್ನು ಇವ್ರು ಬೆಳೆದಿರುವಂಥದ್ದು. ಸೊ ಬೇರೆ ಏನು ಮಾರ್ಕೆಟಿಂಗ್ ಮಾಡ್ತಾ ಇಲ್ಲ. ಇವ್ರು ಏನು ಬೆಳೆದಿದ್ದಾರೆ ಅದನ್ನು ಮಾತ್ರ ನೇರವಾಗಿ ಗ್ರಾಹಕರಿಗೆ ತಲುಪಿಸ್ಬೇಕು ಮೇಡಮ್ ಅಂತ ಅಂದ್ಬಿಟ್ಟು ನನ್ನ ಕಾಂಟ್ಯಾಕ್ಟ್ ಮಾಡಿದರು. ಅದಕ್ಕೋಸ್ಕರ ಇವ್ರ ಹತ್ರ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ನಿಮಗೆ ಒಂದಷ್ಟು ಇನ್ಫಾರ್ಮೇಷನನ್ನು ಕೊಡಬೇಕು. ನಾನು ಕೂಡ ಈ ವಿಡಿಯೋದಲ್ಲೇ ನೋಡಿದ್ದಂಥದ್ದು, ಜಯದೇವ ಹಾಸ್ಪಿಟಲ್ ಮಂಜುನಾಥ್ ಸರ್ ಬಗ್ಗೆ ನೀವು ಕೇಳಿರ್ತೀರಲ್ಲ, ಅವರು ಹೇಳಿರೋ ಪ್ರಕಾರ ಹತ್ರ ಬಬ್ಬ ಸಾಮಾನ್ಯವಾಗಿ ವೈಟ್ ಪಾಲಿಷ್ ಅಕ್ಕಿ ಏನಿರುತ್ತೆ, ಈ ರೀತಿಯಾಗಿ ಪಾಲಿಷ್ ಅಕ್ಕಿ ಇರುತ್ತಲ್ಲ, ನಾವೆಲ್ಲ ಸಾಮಾನ್ಯ ಬಳಸುವಂಥ ಅಕ್ಕಿ ಏನಿರುತ್ತೆ, ನಾನು ಕೂಡ ಇದೇ ಬಳಸುವಂಥದ್ದು. ಸೊ ಈ ರೀತಿ ಅಕ್ಕಿಯನ್ನು ಹೆಚ್ಚಿಗೆ ಬಳಸಬೇಡಿ ಅಂತ ಹೇಳಿದ್ದಾರೆ. ಅದರಲ್ಲೂ ಕೂಡ ಗರ್ಭಿಣಿಯರು ಬಳಸಬಾರ್ದು. ಬಳಸಿದ್ರೆ ಹುಟ್ಟುವಂತಹ ಮಕ್ಕಳಿಗೆ ಹೃದಯ ಸಂಬಂಧಿ ಕಾಯಿಲೆ ಬರುತ್ತೆ ಅಂತ ಕೂಡ ಅವರು ಒಂದು ರ್ಯಾಪಿಡ್ ರಶ್ಮಿ ಅವರ ಒಂದು ಇಂಟರ್ವ್ಯೂ ಅಲ್ಲಿ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಯಾಕಂದರೆ ನಾವೆಲ್ಲ ಸಾಮಾನ್ಯ ಇದೇ ಅಕ್ಕಿ ಬಳಸುವಂಥದ್ದು, ತಿನ್ನೋಕ್ಕೆ ಸುಲಭ, ಮೆತ್ತಗಿರುತ್ತೆ, ಸಣ್ಣ ಇರುತ್ತೆ ಅಂತ ಹೇಳ್ಬಿಟ್ಟು. ಆದರೆ ನಿಜ ಹೇಳ್ಬೇಕಂತಂದರೆ ಆರೋಗ್ಯಕ್ಕೆ ಒಳ್ಳೆ, ಅಂದರೆ ಇದರಲ್ಲಿ ಏನೂ ಇರೋದಿಲ್ಲ, ಎಲ್ಲವನ್ನು ಕೂಡ ಪಾಲಿಷ್ ಮಾಡಿಬಿಟ್ಟಿರ್ತಾರೆ. ವಿಟಮಿನ್ಸು, ಬಿ ಕಾಂಪ್ಲೆಕ್ಸು ಎಲ್ಲ ಕೂಡ ಹೊರಟೋಗಿರುತ್ತೆ ಪಾಲಿಷ್ ಮಾಡಿದಾಗ. ಸೊ ಏನೂ ಸತ್ವನೇ ಇಲ್ಲ. ಇದನ್ನು ನಾವು ತಿಂತೀವಿ. ಅದರಲ್ಲೂ ಗರ್ಭಿಣಿಯರು ತಿಂದರೆ ಹುಟ್ಟೋ ಮಕ್ಕಳಿಗೂ ಕೂಡ ಹೃದಯ ಸಮಸ್ಯೆ ಬರುತ್ತೆ ಅಂತ ಅಂದ್ಬಿಟ್ಟು ಅವರು ವಿಡಿಯೋದಲ್ಲಿ ನೀಟಾಗಿ ಚೆನ್ನಾಗಿ ತಿಳಿಸಿದ್ದಾರೆ. ಇನ್ನೇ ಇನ್ಯಾವ ರೀತಿ ಅಕ್ಕಿಯನ್ನು ಬಳಸಬೇಕು ಅಂದರೆ ಇಲ್ಲಿ ನೋಡಿ, ಇದೇನು ನೋಡ್ತಾ ಇದ್ದೀರೋ ಇದು ಬಂದು ರಾ ರೈಸ್. ಇದು ಇದು ಜಸ್ಟು ಈ ಭತ್ತ ಏನಿರುತ್ತೆ ಇಲ್ಲಿ ನೋಡಿ, ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಇದು ಭತ್ತ, ಇದು ಭತ್ತ. ಈ ಭತ್ತದಲ್ಲಿ ಸಿಪ್ಪೆಯನ್ನು ತೆಗೆದು ಜಸ್ಟ್ ಹೊಟ್ಟನ್ನು ತೆಗೆದಿರ್ತಾರೆ ಅಷ್ಟೇ. ಹಿಂದಿನ ಕಾಲದಲ್ಲಿ ಭತ್ತವನ್ನು ಕುಟ್ತಾಯಿದ್ರು. ಆವಾಗ ಏನಾಗ್ತಿತ್ತು, ಬರೀ ಸಿಪ್ಪೆ ಹೋಗ್ತಾಯಿತ್ತು, ಅಕ್ಕಿ ಈ ರೀತಿಯಾಗಿ ನಿಮಗೆ ಅಕ್ಕಿ ನಿಮಗೆ ಈ ರೀತಿಯಾಗಿ ಉಳ್ಕೊತಾ ಇತ್ತು. ಇದು ರಾ ರೈಸು. ಇದರಲ್ಲಿ ಯಾವುದೇ ರೀತಿಯಾದಂಥ ಪಾಲಿಷ್ ಮಾಡಿರೋದಿಲ್ಲ. ಸೊ ಅಕ್ಕಿಯ ಹೊರಪದರ ಫುಲ್ ಇರುತ್ತೆ, ಅಂದರೆ ಬಿ ಕಾಂಪ್ಲೆಕ್ಸ್ ಆಗಿರ್ಬೋದು, ವಿಟಮಿನ್ಸ್ ಆಗಿರ್ಬೋದು, ಎಲ್ಲ ಸತ್ವಗಳು ಕೂಡ ನಿಮಗೆ ಈ ಒಂದು ಅಕ್ಕಿಯಲ್ಲಿ ಸಿಗುತ್ತೆ. ಇದಕ್ಕೂ ಅವ್ರಿಗೂ ಏನು ಈ ವಿಡಿಯೋಗೆ ಏನು ಸಂಬಂಧ ಇಲ್ಲ, ಜಸ್ಟ್ ಒಂದು ಇನ್ಫಾರ್ಮೇಷನ್, ಒಳ್ಳೆ ಇನ್ಫಾರ್ಮೇಷನ್ ಆಗಿತ್ತಲ್ಲ, ಅದಕ್ಕೆ ನಿಮಗೆ ತಿಳಿಸ್ತಾ ಇದ್ದೀನಿ ಅಷ್ಟೇ. ಸೊ ಸಾಮಾನ್ಯವಾಗಿ ಸಾಧ್ಯವಾದಷ್ಟು ನೀವು ನಿಮ್ಮ ಹತ್ತಿರದಲ್ಲಿ ಎಲ್ಲರೂ ಸಿಕ್ಕಿದ್ರೂ ಕೂಡ ಈ ರೀತಿಯಾದಂತಹ ಅಕ್ಕಿಯನ್ನೇ ಬಳಸಿ, ನಿಮ್ಮ ಒಂದು ಆರೋಗ್ಯಕ್ಕೆ ಒಳ್ಳೆಯದು. ಈ ರೀತಿಯಾಗಿ ನಾವು ತಿನ್ನುವಂತಹ ಪಾಲಿಷ್ ಅಕ್ಕಿಯಲ್ಲಿ ಏನೂ ಸತ್ವ ಇರೋದಿಲ್ಲ, ವೇಸ್ಟ್, ಸುಮ್ಮನೆ ಹೊಟ್ಟೆ ತುಂಬಲಿಕ್ಕಷ್ಟೇ ನಾವು ಈ ಅಕ್ಕಿಯನ್ನು ಬಳಸ್ತೀವಿ ಅಷ್ಟೇ, ಏನೂ ಸತ್ವ ಇರೋದಿಲ್ಲ. ಅದಕ್ಕೋಸ್ಕರನೇ ಇವಾಗ ಗೌರ್ನಮೆಂಟ್ ಅವರು ರೇಷನ್ ಮಧ್ಯೆ ನಿಮಗೆ ಒಂದು ವೈಟ್ ವೈಟ್ ಕಲರ್ದು ಪ್ಲಾಸ್ಟಿಕ್ ಅಕ್ಕಿ ಥರ ಸಿಗುತ್ತೆ ಅಂತ ಅಂದ್ಬಿಟ್ಟು ಕೆಲವರು ಒಂದು ಸ್ಪ್ರೆಡ್ ಆಗಿತ್ತಲ್ಲ, ಆಗಲೂ ಕೂಡ ನಾನು ತಿಳಿಸಿದ್ದೆ. ಅದು ಬಂದು ವಿಟಮಿನ್ಸು, ಪ್ರೋಟೀನ್ಸ್ ಎಲ್ಲ ಮಾಡಿ ಅವರೇ ಒಂದು ಕಾಳುಗಳ ರೀತಿ ಮಾಡಿ ಮಿಕ್ಸ್ ಮಾಡ್ತಾ ಇದ್ದಂಥದ್ದು, ಮಕ್ಕಳಿಗೆ ಪೋಷಕಾಂಶಗಳು ಸಿಗಲಿ ಅಂತ ಅಂದ್ಬಿಟ್ಟು. ಸೊ ಈ ರೀತಿ ನಾವು ಬಳಸುವಂತಹ ಪಾಲಿಷ್ ರೈಸು, ಸಣ್ಣಕ್ಕಿ ಅಂತ ಏನು ಬಳಸ್ತೀವಿ, ತಿನ್ನೋಕೆ ಬಹಳ ಖುಷಿ ಕೊಡುತ್ತಲ್ಲ, ಅಂತ ಅಕ್ಕಿಯಲ್ಲಿ ಏನೂ ಇರಲ್ಲ. ಸೊ ಈ ಅಕ್ಕಿಯನ್ನು ಬಳಸಿ. ಇನ್ನು ಇವರು ಬಂದು ಭರತ್ ಅಂದ್ಬಿಟ್ಟು ಇಲ್ಲಿ ನರಸೀಪುರ ಸೈಡು ಈ ಅನ್ನ ಫಿಲಮಲ್ಲಿ ಈ ಗದ್ದೆ ಬೈಲು ಅಂತ ಅಂದ್ಬಿಟ್ಟೆ ತೋರಿಸ್ತಾರೆ ನೋಡಿ. ಈ ಸೈಡು ಗದ್ದೆ ಬೆಳೆ, ಹೆಚ್ಚಿಗೆ ಗದ್ದೆ ಬೆಳೆಯುವಂತಹ ಸೈಡು. ಯಾವ ಊರು ಸರ್ ನಿಮ್ಮದು?
ತಲಕಾಡು.
ತಲಕಾಡು. ತಲಕಾಡು ಅವರು ಇವರೇ ಬೆಳೆದಿರುವಂತಹ ಅಕ್ಕಿ, ಸೋನಾ ಮಸೂರಿ ಅಕ್ಕಿ ಇದು. ಇಲ್ಲಿ ನೋಡಿ ಭತ್ತ ಕೂಡ ಇಟ್ಕೊಂಡಿದ್ದಾರೆ. ಇದು ಒಂದು Sona Masuri ಇದರಲ್ಲಿ ಅಂಕುಶ್ರೀ ಅನ್ನುವಂತಹ ತಳಿಯನ್ನು ಬೆಳೆದಿದ್ದಾರೆ ಈ ವರ್ಷ. ಹೋದ ವರ್ಷ ಚಿಯಾ ಬೀಜವನ್ನು ಬೆಳೆದಿದ್ರು. ಆ ಟೈಮ್ನಲ್ಲಿ ಅವರು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರಂತೆ. ಆದರೆ ಆ ನೆಕ್ಸ್ಟ್ ಏನು ಅದೆಲ್ಲ ಪಾಲಿಷ್ ಮಾಡ್ಸೋಕ್ಕೆ, ಅದು ಕ್ಲೀನ್ ಮಾಡಿಸ್ಲಿಕ್ಕೆ ಜಾಸ್ತಿ ಖರ್ಚಾಗುತ್ತೆ ಅಂದ್ಬಿಟ್ಟು ಒಂದು ಕಂಪ್ನಿಗೆ ಕೊಟ್ಬಿಟ್ರಂತೆ ಅವರು ಹೋಲ್ಸೇಲಾಗಿ. ಸೊ ಈ ವರ್ಷ ಭತ್ತ ಬೆಳೆದಿದ್ವಿ ಮೇಡಮ್, ಸಾಧ್ಯವಾದರೆ ಬಂದು ಪ್ರಮೋಷನ್ ಮಾಡಿಕೊಡಿ ಅಂತ ಕೇಳಿದ್ರು. ರೈತರಾಗಿರೋದ್ರಿಂದ ನೇರವಾಗಿ ಇವ್ರಿಗೂ ಕೂಡ ಲಾಭ ಸಿಗಲಿ, ಜೊತೆಗೆ ಜನರಿಗೂ ಕೂಡ ಕಡಿಮೆ ರೇಟಿಗೆ ಅಕ್ಕಿ ಸಿಗಲಿ ಅನ್ನುವಂತಹ ಕಾರಣಕ್ಕೆ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇವ್ರಿಗೆ ಬೆಂಬಲ ಕೊಡುವ ಸಲುವಾಗಿ ಅಷ್ಟೇ, ರೈತರಿಗೆ ಬೆಂಬಲ ಕೊಡೋ ಸಲುವಾಗಿ ಈ ಒಂದು ವಿಡಿಯೋ ಇರುತ್ತೆ. ಇನ್ನು ಇವ್ರು ಹೇಳ್ದಂಗೆ ಇದು ಅಂಕುಶ್ರೀ ತಳಿಯ ಒಂದು ಸೋನಾ ಮಸೂರಿ ಭತ್ತ ಆಗಿರುತ್ತೆ. ಇದನ್ನು ಈ ಸತಿ ಬೆಳೆದಿದ್ದಾರೆ. ಆಲ್ಮೋಸ್ಟ್ ಒಂದು ನೂರೈವತ್ತು ಕ್ವಿಂಟಾಲ್ ಭತ್ತ ರೆಡಿ ಇದೆ. ಅಂದರೆ ಹೋದ ವರ್ಷ ಬೆಳೆದಿರುವಂಥದ್ದು, ಒನ್ ಇಯರ್ ಬ್ಯಾಕ್ ಬೆಳೆದಿರುವಂಥದ್ದು. ಸೊ ಒಂದು ವರ್ಷ ಹಳೆ ಅಕ್ಕಿನ ಯೂಸ್ ಮಾಡಿದರೆ ಬಹಳ ಒಳ್ಳೆಯದು, ಚೆನ್ನಾಗೂ ಇರುತ್ತೆ. ಅದಕ್ಕೋಸ್ಕರ ಒಂದು ವರ್ಷ ಆದಮೇಲೆ ಮಾರ್ಕೆಟಿಂಗ್ ಮಾಡೋಣ ಅಂತ ಒಂದು ಸ್ವಲ್ಪ ದಿನ, ಒಂದಷ್ಟು ತಿಂಗಳ ಹಿಂದೆಯೇ ಹೇಳಿದರು. ಸರಿ ಸರ್ ಆಯಿತು, ಯಾವಾಗ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ ಆವಾಗಲೇ ಹೇಳಿ ಅಂತಂದಿದೆ. ಸೊ ಇವಾಗ ಒಂದು ವರ್ಷ ಕಂಪ್ಲೀಟ್ ಆಗಿದೆ, ಮಾಡ್ಕೊಡಿ ಮೇಡಮ್ ಅಂತ ಅಂದ್ಬಿಟ್ಟು ಫೋನ್ ಮಾಡಿದರು. ಅದಕ್ಕೋಸ್ಕರ ಬಂದಿದ್ದೀನಿ. ಇವ್ರದ್ದೀಗ ಅಕ್ಕಿ ರೆಡಿಯಾಗಿದೆ. ಒಂದು ವರ್ಷದ ಹಳೆಯ ಸೋನಾ ಮಸೂರಿ ಅಂಕುಶ್ರೀ ತಳಿಯ ಭತ್ತ ಇದಾಗಿರುತ್ತೆ. ಸೊ ಇವರು ರಾ ರೈಸು, ಅವ್ರು ಇವರು ಕೂಡ ವಿಡಿಯೋ ನೋಡಿದ್ದಾರೆ. ವಿಡಿಯೋ ನೋಡಿ ಈ ರಾ ರೈಸ್ನ ತಲುಪಿಸ್ಬೇಕು. ಇದು ಮಾರ್ಕೆಟಲ್ಲೆಲ್ಲೂ ಸಾಮಾನ್ಯ ಸಿಗಲ್ಲ, ಆನ್ಲೈನಲ್ಲಿ ಸಿಗುತ್ತೆ. ತೋರ್ಸಪ್ಪ, ಇದು ಆನ್ಲೈನಲ್ಲಿ ಸಿಗುತ್ತೆ ಅಷ್ಟೇ. ಆನ್ಲೈನಲ್ಲಿ ನೂರಿಪ್ಪತ್ತು ನೂರ ಮೂವತ್ತು ಈ ರೀತಿ ಎಲ್ಲ ಕೆ ಜಿ ಇದೆ. ಅಂದರೆ ನೂರು ರೂಪಾಯಿ ಮೇಲೇ, ಒಂದೊಂದು ಕಡೆ ಡಿಫ್ರೆಂಟ್ ಇರ್ಬೋದೇನೋ, ನೂರು ರೂಪಾಯಿ ಮೇಲೇ. ಇದು ಬಂದು ಜಸ್ಟ್ ಭತ್ತದ ಸಿಪ್ಪೆಯನ್ನು ತೆಗ್ದಿರ್ತಾರೆ, ಹೊಟ್ಟನ್ನು ತೆಗ್ದಿರ್ತಾರೆ ಅಷ್ಟೇ. ಇನ್ನು ಬಿಟ್ಟು ಮೇಲೆ ಏನು ಪದರ, ಅಕ್ಕಿ ಮೇಲಿರುವಂತಹ ಪದರ ಎಲ್ಲ ಕೂಡ ಅಲ್ಲೇ ಇರುತ್ತೆ. ಸೊ ಬಿ ಕಾಂಪ್ಲೆಕ್ಸ್, ವಿಟಮಿನ್ಸು ಎಲ್ಲ ಸತ್ವಗಳು ಕೂಡ ನಿಮಗೆ ಈ ಒಂದು ಅಕ್ಕಿಯಲ್ಲಿ ಸಿಗುತ್ತೆ. ಅನ್ನ ಇನ್ನಷ್ಟು ರುಚಿಯಾಗುತ್ತೆ, ರುಚಿ ಕಡಿಮೆ ಆಗಲ್ಲ, ಅನ್ನಷ್ಟು ಭಾಳ ಚೆನ್ನಾಗಿ ರುಚಿಯಾಗುತ್ತೆ. ಇದು ಬಂದು ಸೇಮ್ ಅಕ್ಕಿ, ಇಲ್ಲಿ ನೀವು ನೋಡಿದ್ರಿ ಇದೇ ಸೇಮ್ ಅಕ್ಕಿ ನಿಮಗೆ ಪಾಲಿಷ್ ಮಾಡಿರೋವಂಥದ್ದು. ನೋಡಿ, ಪಾಲಿಷ್ ಮಾಡಿದ್ರೆ ಎಷ್ಟು ಸಣ್ಣ ಅಕ್ಕಿ ಆಗುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಬಟ್ ಆದರೆ ಇದೇ ರುಚಿ ಜಾಸ್ತಿ. ಏನು ರಾ ರೈಸ್ ಇದೆ ಇದೇ ರುಚಿ ಜಾಸ್ತಿ ಇರುತ್ತೆ. ಇದು ರುಚಿ ನಾರ್ಮಲ್ ಸ್ವಲ್ಪ ಕಡಿಮೆನೇ ಇರುತ್ತೆ. ಬಟ್ ಏನಂದರೆ ಏನು ಸತ್ವ ಇರೋದಿಲ್ಲ. ಜೊತೆಗೆ ಗರ್ಭಿಣಿಯರು ತಿಂದರೆ ಮಕ್ಕಳಿಗೆ ಹೃದಯ ಕಾಯಿಲೆ ಕೂಡ ಬರುವಂಥ ಸಂಭವ ಇದೆ ಅಂತ ಕೂಡ ಡಾಕ್ಟ್ರು ಹೇಳಿದ್ದಾರೆ. ಸೊ ಇವ್ರ ಹತ್ರ ಎರಡು ಅಕ್ಕಿನೂ ಸಿಗುತ್ತೆ. ನಾನು ನಿಮಗೆ ಜಸ್ಟ್ ಸಜೆಸ್ಟ್ ಮಾಡಿದೆ ಅಷ್ಟೇ ರಾ ರೈಸ್ ತಿನ್ನಿ ಅಂತ ಅಂದ್ಬಿಟ್ಟು. ಬಟ್ ಇವ್ರ ಹತ್ರ ಎರಡು ಅಕ್ಕಿನೂ ಸಿಗುತ್ತೆ. ಹೊರಗಡೆ ಎಲ್ಲ ಬಂದು ಇದು ನೂರು ರೂಪಾಯಿ ಮೇಲೆ ಇದೆ. ಮಾರ್ಕೆಟಲ್ಲಿ ಕೆಲವೊಂದು ಕಡೆ ಸಿಗೋದಿಲ್ಲ, ಆರ್ ಎಮ್ ಸಿಲೆಲ್ಲ ಸಿಗೋಲ್ಲ. ಕೆಲವ್ರು ತರಿಸ್ಕೊಡ್ತಾರೆ, ಕೇಳಿದ್ರೆ ತರಿಸ್ಕೊಡ್ತಾರೆ, ಇಲ್ಲ ಅಂತಲ್ಲ, ಬಟ್ ಕಾಸ್ಟ್ಲಿ ಇರುತ್ತೆ. ಇವರು ಬೆಳೆದಿರೋದ್ರಿಂದ ಈ ಸತಿ ಇದೇ ರೀತಿಯಾಗಿ ಮಾಡೋಣ, ಬರೀ ಸಿಪ್ಪೆ ತೆಗ್ಸಿ ಹೊಟ್ಟು ತೆಗ್ಸಿ ಮಾರಾಟ ಮಾರಾಟ ಮಾಡೋಣ, ನಮಗೂ ಲಾಭ ಸಿಗುತ್ತೆ, ಜನರಿಗೂ ಅನುಕೂಲ ಆಗುತ್ತೆ ಅಂತ ಅಂದ್ಬಿಟ್ಟು ಇವ್ರು ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಅಕ್ಕಿಯನ್ನು ತಿಂದರೆ ಏನೇನೆಲ್ಲ ಹೆಲ್ತ್ ಬೆನಿಫಿಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಪಾಂಪ್ಲೆಂಟ್ ಕೂಡ ಮಾಡಿಸ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಮುಂಚೆ ಇಂಗ್ಲೀಷಲ್ಲಿ ಮಾತ್ರ ಮಾಡಿಸಿದ್ರು. ನಾನು ಅವ್ರಿಗೆ ಹೇಳಿದೆ ಕನ್ನಡದಲ್ಲೂ ಮಾಡಿಸಿ ಸರ್ ಫಸ್ಟು, ಆಮೇಲೆ ನಾನು ಬಂದು ವೀಡಿಯೋ ಮಾಡ್ಕೊಡ್ತೀನಿ ಅಂತ. ಸೊ ಪಾಪ ಅವ್ರು ಹೇಳಿದ ತಕ್ಷಣ ಕನ್ನಡದಲ್ಲೂ ಕೂಡ ಮಾಡಿಸಿದ್ದಾರೆ. ಸೊ ಈ ಒಂದು ಅಕ್ಕಿ ತಿಂದರೆ ರಕ್ತದಲ್ಲಿನ ಸಕ್ಕರೆ ನಿಯಂತ್ರಣಕ್ಕೆ ಸಹಾಯ ಸಹಾಯ ಆಗುತ್ತೆ, ಹೃದಯ ಆರೋಗ್ಯಕ್ಕೆ ಒಳ್ಳೆಯದು, ತೂಕ ನಿಯಂತ್ರಣಕ್ಕೆ ಸಹಾಯಕ, ಕೆಟ್ಟ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ದೇಹ ಮತ್ತು ಮನಸ್ಸಿಗೆ ಬಲ ನೀಡುತ್ತೆ, ಹೆಚ್ಚು ಸಮಯ ಹೊಟ್ಟೆ ತುಂಬಿದ ಭಾವನೆ ನೀಡುತ್ತೆ, ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಅಜ್ಜ ಅಜ್ಜಿಯ ಕಾಲದ ಪಾರಂಪರಿಕ ಅಕ್ಕಿ ಈಗ ಮತ್ತೆ ನಿಮ್ಮ ಮನೆಗೆ ಅಂತ ಅಂದ್ಬಿಟ್ಟು ಒಂದು ಪಾಂಪ್ಲೆಂಟ್ ಹೊರಡಿಸಿದ್ದಾರೆ. ಸೊ ಇವ್ರ ಹತ್ರ ಯಾವ್ಯಾವ ಎಷ್ಟು ರೇಟು ಮತ್ತು ಯಾವ್ಯಾವ ರೀತಿ ಬ್ಯಾಗ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಅವರೇ ಕೇಳೋಣ. ಇಲ್ಲಿ ಸದ್ಯಕ್ಕೆ ಮೈಸೂರಿನಲ್ಲೇ ಒಂದು ಚಿಕ್ಕದಾಗಿ ಅಂಗಡಿ ಥರ ಮಾಡ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಸಪ್ಲೈ ಮಾಡಲಿಕ್ಕೋಸ್ಕರ, ಇಲ್ಲಿಂದ ಡೆಲಿವರಿ ಕೊಡಲಿಕ್ಕೋಸ್ಕರ. ಇನ್ನು ಇವರು ಊರು ಬಂದು ತಲಕಾಡು, ಅಲ್ಲಿ ಭತ್ತನೇ ಇಟ್ಕೊಂಡಿದ್ದಾರೆ. ಯಾಕಂದರೆ ಅಕ್ಕಿ ಮಾಡಿಸಿದ್ರೆ ಅಕ್ಕಿ ಹಾಳಾಗ್ಬಿಡುತ್ತೆ. ಭತ್ತ ಇಟ್ಕೊಂಡು ಕೇಳಿ ಕೇಳ್ದಷ್ಟು ಒಂದು ಸ್ವಲ್ಪ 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 ನೂರೈವತ್ತು ಕ್ವಿಂಟಲ್ ಇದೆಯಂತೆ. ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನು ಮಿಲ್ ಮಾಡಿಸಿ ಮಿಲ್ ಮಾಡಿಸಿ ಇವರು ಸೇಲ್ ಮಾಡ್ತಾ ಇದ್ದಾರೆ. ಸೊ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಾದರೂ ಕೂಡ ನಿಮ್ಮ ಒಂದು ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಯಾವ್ಯಾವ ರೀತಿ ಬ್ಯಾಗ್ ಇದೆ ಸರ್?
ಮೇಡಮ್ ಹತ್ತು ಕೆ ಜಿ ಇಪ್ಪತ್ತೈದು ಕೆ ಜಿ ಎರಡೇ ಬ್ಯಾಗ್ ಥರ ಮಾಡಿಸೋದು. ಇಪ್ಪತ್ತೈದು ಕೆ ಜಿ ಬ್ಯಾಗ್ ಬಂದು ಪಾಲಿಶ್ ಆಗಿರೋದು. ವೈಟ್ ರೈಸ್ ಏನಿದೆ ವೈಟ್ ಬರುತ್ತಲ್ಲ, ಅದು ಇಪ್ಪತ್ತೈದು ಕೆ ಜಿ ಬ್ಯಾಗ್ ಬರುತ್ತೆ.
ಇದು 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 ಇದು
ಇದು ಟೆನ್ ಕೆ ಜಿಸ್ ಮಾತ್ರ madam. Brown rice ten K G ಮಾತ್ರ, ಇಪ್ಪತ್ತೈದು ಕೆ ಜಿ ಮಾಡಿಸಲ್ಲ.
ಓಕೆ.
ಏನು ಕಾರಣಕ್ಕೆ ಅಂದರೆ ನಾವು ಈಗ ಮೂರು ಟೈಮು ಬಳಸಲ್ಲ ಮೇಡಮ್, ಯಾರೇ ತೊಗೊಂಡ್ರು ಕೂಡ.
ಹ್ಞೂ
ಈಗೆಲ್ಲ ಫಾಸ್ಟ್ ಲೈಫ್ ಇದೆ, ಬೆಳಗ್ಗೆ ಊಟಕ್ಕೂ ಇದೆ ಬಳಸ್ತೀವಿ, ಮಧ್ಯಾಹ್ನಕ್ಕೂ, ಸಂಜೆ ಹೊತ್ತಾದರೂ ಒಂದು ಟೈಮ್. ಇದನ್ನು ಮಾಡೋ ವಿಧಾನ ಸ್ವಲ್ಪ ಪ್ರೋಸೆಸಿಂಗ್ ಜಾಸ್ತಿ ತೊಗೊಳುತ್ತೆ. ಒಂದು ಹಾಫ್ ಆನ್ ಅವರ್ ನೆನೆಸಿಡಬೇಕು ಫಸ್ಟೇ, one is to two five point five ಅಷ್ಟು ನೀರು ಹಾಕಬೇಕು, ಮತ್ತು ಸಿಕ್ಸ್ ಟು ಸೆವೆನ್ ವಿಸಲ್ಸ್ ಮಾಡಿಸ್ಬೇಕು. ಇದೆಲ್ಲ ಟೈಮ್ ತಗೊಂಬಿಡೋದ್ರಿಂದ
ಇವ್ರು ಆ್ಯಕ್ಚುಲಿ ಹಂಗೆ ಇಲ್ಲ ಸರ್, ಇಲ್ಲ, ಅದು ಇವ್ರು ಆ್ಯಕ್ಚುಲಿ ಹಂಗೆ ಹೇಳಿದರು ನನಗೆ ಮುಂಚೆ. ಇದು ನೋಡಿ ಮೇಡಮ್, ಚೆನ್ನಾಗಾದರೆ ಮಾತ್ರನೇ ವಿಡಿಯೋ ಮಾಡಿ ಅಂದಿದ್ರು. ಇವ್ರು ಹೇಳೋದ್ರಲ್ವ ನೆನೆಸಿಡಬೇಕು ಮತ್ತು ಆರಿಂದ ಏಳು ವಿಷಲ್ ಹಾಕಬೇಕು ಅಂತ. ಆ್ಯಕ್ಚುಲಿ ನಾನು ಹಂಗೆ ಅಂದ್ಕೊಂಡಿದ್ದೆ. ಬಟ್ ನಮ್ಮಮ್ಮ ನಾರ್ಮಲಾಗಿ ಅಡುಗೆ ಮಾಡಿದ್ರು ಸರ್, ಅದು ಏನೂ ಆಗಲಿಲ್ಲ ಆ್ಯಕ್ಚುಲಿ.
ಅದು ಅಂದರೆ ವಿಷಲ್ ಕುಕ್ಕರ್ ಅಲ್ಲದೆ ಮಾಡಿದ್ರೆ ನಾರ್ಮಲಾಗೆ ಆಗುತ್ತೆ ಮೇಡಮ್. ಈಗ ಯಾರು ಕುಕ್ಕರ್ ಅಲ್ಲದೆ ಮನೇಲಿ ತುಂಬ ಇದು ಮಾಡೋರು ಮಾಡ್ಕೊತಾರೆ, ಬಟ್ ಈಗೆಲ್ಲ ಕುಕ್ಕರಲ್ಲೇ ಮಾಡೋದು ತುಂಬ
ಕುಕ್ಕರಲ್ಲಿ ಮಾಡಿದ್ರೆ ಒಂದೆರಡು ವಿಷಲ್ ಎಕ್ಸ್ಟ್ರಾ ಹಾಕಬೇಕು.
ಎಕ್ಸ್ಟ್ರಾ ಮಾಡಬೇಕು.
ಬಟ್ ನಾನು ಹೇಳಿದ್ದು ಇವರು ಪ್ರೊಸೀಜರ್ ಹೇಳ್ತಾ ಇರೋದು ಅದೇನೆ.
ಹ್ಞೂ
ನಮ್ಮ ಮನೇಲಿ ನಾರ್ಮಲಾಗಿ ಏನು ಬೇ ವೈಟ್ ರೈಸ್ ಪಾಲಿಶ್ ಮಾಡಿದ್ವಿ ಅದೇ ರೀತಿಯೇ ಆಯಿತು. ಬಟ್ ಇವ್ರು ಹೇಳೋ ಪ್ರಕಾರ ಇದನ್ನು ವಿಷಲ್ ಒಂದು ಎರಡು ಮೂರು ವಿಷಲ್ ಎಕ್ಸ್ಟ್ರಾ ಹಾಕಬೇಕು ಅಂತ ಹೇಳ್ತಾರೆ. ಜೊತೆಗೆ ನೀರು ಮಾಮೂಲಿ two point five.
two Point five ಒಂದು ಲೋಟ ಯಾವ ಕಪ್ಪಲ್ಲಿ ರೈಸ್ ತೊಗೋತೀರ ಅದರಲ್ಲಿ ಎರಡೂವರೆ ಕಪ್ಪು ನೀರು ಬಳಸಿ ಅಂತ ಹೇಳ್ತೀವಿ ನಾವು.
ಓಕೆ ಸರ್, ಇದು ಬಂದು ಹತ್ತು ಕೆ ಜಿ ಬ್ಯಾಗು. ಇಲ್ಲೇನು ನೋಡ್ತಾ ಇದ್ರು ಇದೆಲ್ಲ ಸರ್, ಇದು ಎತ್ತಿ ತೋರಿಸಿ ಸರ್.
ಹ್ಞೂ ಹೌದು, ಹತ್ತು ಕೆ ಜಿ ಬ್ಯಾಗ್.
ಇದು ಈ ರೀತಿಯಾಗಿ ಹತ್ತು ಕೆ ಜಿ ಬ್ಯಾಗಲ್ಲಿ ನಿಮಗೆ ಈ ರಾ ರೈಸ್ ಸಿಗುತ್ತೆ. ಏನು ಬ್ರೌನ್ ರೈಸ್ ಇದೆ, ಈ ಒಂದು ಬ್ರೌನ್ ರೈಸ್ ನಿಮಗೆ ಹತ್ತು ಕೆ ಜಿ ಬ್ಯಾಗಲ್ಲಿ ಸಿಗುತ್ತೆ. ರೇಟ್ ಬಂದು ಏಳ್ನೂರು ರೂಪಾಯಿ ಇದೆ. ಅಂದರೆ ಒಂದು ಕೆ ಜಿಗೆ ಎಪ್ಪತ್ತು ರೂಪಾಯಿ ಬೀಳುತ್ತೆ. ಹೊರಗಡೆ ಎಲ್ಲ ನೂರು ರೂಪಾಯಿ ಮೇಲೇ ಇದೆ. ಆನ್ಲೈನಲ್ಲಿ ನೂರ ಇಪ್ಪತ್ತು ನೂರ ಮೂವತ್ತಿದೆ. ಬಟ್ ಆರ್ ಎಮ್ ಸಿಲೆಲ್ಲ ತರಿಸ್ಕೊಟ್ರೆ ನಿಮಗೆ ನೂರು ರೂಪಾಯಿಗೆ ತರಿಸ್ಕೊಡ್ಬೋದು, ಗೊತ್ತಿಲ್ಲ ನನಗೆ. ಬಟ್ ಕೆಲವೊಂದು ಕಡೆ ಎಲ್ಲ ವಿಚಾರಿಸಿದ್ವಿ, ಸಿಗಲ್ಲ ಅಂತ ಅಂದರು. ಮತ್ತು ಹತ್ತು ಕೆ ಜಿ ಇಪ್ಪತ್ತು ಕೆ ಜಿ ಇಲ್ಲ ಅವ್ರಿಗೇನಂತ ಲಾಭ ಸಿಗಲ್ಲ ಅಂದ್ಬಿಟ್ಟು ತರಿಸೋದು ಇಲ್ಲ. ಕೆಲವ್ರು ತರಿಸ್ಕೊಡ್ಬೋದು, ಬಟ್ ನೂರು ರೂಪಾಯಿ ಮೇಲಿರುತ್ತೆ. ಇವ್ರ ಹತ್ರ ಬಂದು ಎಪ್ಪತ್ತು ರೂಪಾಯಿ ಕೆ ಜಿ. ಸೊ ಏಳ್ನೂರು ರೂಪಾಯಿ ನಿಮಗೆ ಈ ಒಂದು ಹತ್ತು ಕೆ ಜಿ ಬ್ಯಾಗು. ಈ ಹತ್ತು ಕೆ ಜಿ ಬ್ಯಾಗ್ ನಿಮಗೆ ಏಳ್ನೂರು ರೂಪಾಯಿಗೆ ರಾ ರೈಸು ಬ್ರೌನ್ ರೈಸು ಸಿಗುತ್ತೆ. ಇಲ್ಲ ನಮಗೆ ಕಡಿಮೆ ರೇಟಿಗೆ ಇದು ಸೋನಾ ಮಸೂರಿ ಅಕ್ಕಿನೇ ಪಾಲಿಶ್ದೇ ಬೇಕು ಅಂತಂದರೆ ಏನೂ ಸತ್ವ ಇಲ್ಲ, ತಗೋಬೇಡಿ ಅಂತ ನಾನೇ ಹೇಳ್ತೀನಿ. ಆ್ಯಕ್ಚುಲಿ ವೀಡಿಯೋ ಮಾಡ್ತಾ ಡೀಪ್ ಪ್ರಮೋಟ್ ಮಾಡ್ತಾ ಇದ್ದೀನಿ ಅಂತ ತಪ್ಪು ತಿಳಿಬೇಡಿ, ತಗೊಂಡ್ರೆ ಇದನ್ನು ತಗೊಳ್ಳಿ ಅಂತ ಹೇಳ್ತಿದ್ದೀನಿ ಅಷ್ಟೇ. ಹೆಲ್ತ್ಗೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು ಅಂತ. ಬಟ್ ಇಲ್ಲ ಮೇಡಮ್ ನಮ್ಗೆ ಇದೇ ಬೇಕು ಅಂತಂದರೆ ಏನು ಮಾಡೋಕ್ಕಾಗಲ್ಲ, ತಗೊಳ್ಳಿ, ಇದು ಇನ್ನೂ ಕಡಿಮೆ ರೇಟ್ ಬೀಳುತ್ತೆ.
ಅಂದರೆ ಈಗ ನಾವು ಎರಡನ್ನೂ ಕೂಡ ಒಂದೇ ರೇಟಲ್ಲಿ ಕೊಟ್ಟರು ನಮಗೇನು ಲಾಸ್ ಆಗಲ್ಲ ಮೇಡಮ್, ನಮಗೆ ಸಿಗೋ ಲಾಭ ಸಿಕ್ಕೇ ಸಿಗುತ್ತೆ. ಬಟ್ ಏನಪ್ಪ ಅಂತಂದರೆ ನಾವು ಇದನ್ನು ಮಿಲ್ ಮಾಡಿಸ್ಬೇಕಾದ್ರೆ ಮಿಲ್ ಅವರಿಗೆ ನಾವು ಒಂದು ಕ್ವಿಂಟಲ್ಗೆ ಐನೂರು ರೂಪಾಯಿ ದುಡ್ಡು ಕೊಡಬೇಕು, ಕೆ ಜಿಗೆ ಐದು ರೂಪಾಯಿ.
ಕೊಡಬೇಕು.
ದುಡ್ಡು ಕೊಡಬೇಕು. ಇದನ್ನು ನಾವು ಮಾಡಿಸಿದ್ರೆ ಅವರೇ ಒಂದು ಕೆ ಜಿಗೆ ಒಂದು ರೂಪಾಯಿ ನಲ್ವತ್ತು ಪೈಸೆ ವಾಪಸ್ ಕೊಡ್ತಾರೆ ನಮಗೆ. ಇದನ್ನು ತೂಕ ಹಾಕಿ ನಮಗೆ ದುಡ್ಡು ಕೊಡ್ತಾರೆ.
ಓ, ಅಂದರೆ
ಏನಕ್ಕೆ ಅಂತಂದರೆ ಇದರಲ್ಲಿ ಒಟ್ಟು ತೌಡು ಅಂತ ಏನಾಗುತ್ತೆ, ಇದ್ರ ಮೇಲ್ಗಡೆ ರೇಯರ್ ಏನಾಗುತ್ತೆ ಅದನ್ನು ಅವರು ಬಿಸ್ಕೆಟ್ಸು ಮತ್ತು ಏನೋ ಬೇರೆ ಬೇರೆ ಪ್ರಾಡಕ್ಟ್ಸ್ಗಳಿಗೆ ಬಳಸ್ತಾರೆ.
ಹಾಂ
ಸೊ ಅದರಲ್ಲಿ ಅವ್ರಿಗೆ ಅಮೌಂಟ್ ಬರುತ್ತೆ ಈ ಥರ ಮಾಡಿದಾಗ.
ಹಾಂ ಹಾಂ
ಈ ಥರ ಮಾಡಲಿಲ್ಲ ಅಂದರೆ ಏನೂ ಸಿಗಲ್ಲ ಅವರಿಗೆ.
ಓ
ಸೊ ಹಂಗಾಗಿ ನಾವೇ ದುಡ್ಡು ಕೊಟ್ಟು ಮಾಡಿಸ್ಬೇಕು. ಮತ್ತು ಮಾಡಿಸಿದ್ಮೇಲೆ ಇದನ್ನು ಕ್ಲೀನ್ ಮಾಡಿಸ್ಬೇಕು.
ಹ್ಞೂ
ಲೇಡೀಸ್ ಇವ್ರ ಹತ್ರ ಕೊಟ್ಟು ಅದನ್ನು ಕೇರೋದೆಲ್ಲ ಮಾಡ್ತಾರಲ್ಲ, ಆ ಥರ ಎಲ್ಲ ಮಾಡಿಸಿದ್ಮೇಲೆ ಹಿಂಗೆ ಬರೋದು. ಇಲ್ಲಾಂದರೆ ಹಿಂಗೆ ಮುಟ್ಟಿದಾಗೆಲ್ಲ ಡಸ್ಟ್ ಒಂಥರ ಧೂಳು ಕೂತ್ಕೊಳ್ಳುತ್ತೆ. ಧೂಳಲ್ಲ ಅದು.
ಇಲ್ಲ, ಕ್ಲೀನಾಗಿದೆ ಇದು ಆ್ಯಕ್ಚುಲಿ.
ಈಗ ಮಾಡಿಸಿದ್ದೀನಿ ಮೇಡಮ್. ಈಗ ಪ್ಯಾಕ್ ಮಾಡಬೇಕಾದ್ರೂ ನಾನು ಕ್ಲೀನ್ ಮಾಡ್ಸೇ ಪ್ಯಾಕ್ ಮಾಡಿರೋದು.
ಹ್ಞೂ
ಹಾಗೆ ಕೈ ಹಾಕ್ದಾಗ ಏನಾಗುತ್ತೆ, ಇಲ್ಲೆಲ್ಲ ಒಟ್ಟು ಕೂತ್ಕೊಂಡ್ರೆ ಒಂದು ಹಿಂಗೆ ಜಾಸ್ತಿ ಕೂತ್ಕೊಂಡಾಗ ಒಂಥರ ಅನಿಸುತ್ತೆ ತೊಗೊಳೋರ್ಗಾದ್ರೂ ಕೂಡ.
ಹೌದು. ಹ್ಞೂ ಹ್ಞೂ
ಸೊ ಹಂಗಾಗಿ ಇದನ್ನೆಲ್ಲ ಕ್ಲೀನ್ ಮಾಡಿಸ್ತೀನಿ. ಸೊ ಅದರಿಂದ ಒಂದು ಸೆವೆನ್ ರುಪೀಸ್ ಎಕ್ಸ್ಟ್ರಾ ಇದು ಮಾಡಿದ್ವಿ ಅಷ್ಟೇ.
ಓಕೆ
ಇಲ್ಲಾಂದರೆ ಇದೇ ರೇಟು ಕೊಟ್ಟರು ಏನೂ ಆಗಲ್ಲ. ಮಿಲ್ಲವ್ರಿಗೂ ಕೊಡಬೇಕು, ಕ್ಲೀನಿಂಗ್ ಪ್ರೊಸೆಸ್ ಕೊಡಬೇಕು. ಅದಕ್ಕೋಸ್ಕರ ಸೆವೆಂಟಿ ರುಪೀಸ್ ಮಾಡಿದ್ವಿ. ಇಲ್ಲಾಂದರೆ ಈ ರೇಟಿಗೆ ಕೊಡ್ಬೋದಿತ್ತು.
ಓಕೆ.
ಇದಕ್ಕೆ ಏನೂ ಮಾಡೋಂಗಿಲ್ಲ, ಕ್ಲೀನು ಮಾಡೋಂಗಿಲ್ಲ. ಮಿಲ್ಲಲ್ಲಿ ಬಂತ ಡೈರೆಕ್ಟು ಪ್ಯಾಕ್ ಮಾಡಿಸ್ಕೊಂಡು ತಂದ್ಬಿಡ್ಬೋದು.
ಇನ್ನು ಈ ಒಂದು ಅಕ್ಕಿ ಏನಿದೆ, ಪಾಲಿಷ್ ಮಾಡಿರೋ ಅಕ್ಕಿ ಬಂದು ಇಪ್ಪತ್ತೈದು ಕೆ ಜಿ ಬ್ಯಾಗಲ್ಲಿ ಬರುತ್ತೆ, ಸಾವಿರದ ಸಾವಿರದ ಆರುನೂರು ರೂಪಾಯಿ.
ಆರುನೂರು ರೂಪಾಯಿ ಮೇಡಮ್, ಇಪ್ಪತ್ತೈದು ಕೆ ಜಿ ಬ್ಯಾಗ್.
ಅಂದರೆ ನಿಮಗೆ ಇದು ಇಪ್ಪತ್ತೈದು ಕೆ ಜಿ ಬ್ಯಾಗಲ್ಲಿ ಬರುತ್ತೆ, ಸಾವಿರದ ಆರುನೂರು ರೂಪಾಯಿ ಅಂದರೆ ಅರವತ್ತ್ಮೂರು ರೂಪಾಯಿ ನಿಮಗೆ ಕೆ ಜಿಗೆ ಬೀಳುತ್ತೆ. ಕಡಿಮೆ ರೇಟು, ಸತ್ವ ಇರೋದಿಲ್ಲ. ಇದು ಜಾಸ್ತಿ ರೇಟು ಅಂದರೆ ಒಂದು ಏಳು ರೂಪಾಯಿ ಹೆಚ್ಚಿಗೆ ಬೀಳುತ್ತೆ. ಎಲ್ಲ ಪೋಷಕಾಂಶಗಳಿರುತ್ತೆ. ಇದನ್ನು ನೀವು ಒಂದು ತಟ್ಟೆ ತಿನ್ನೋದ್ರಿಂದ ಅರ್ಧ ತಟ್ಟೆ ತಿಂದರೂ ಸಾಕು, ಅಷ್ಟು ಇದರಿಂದ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನೇ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಅವ್ರೇನು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ, ಏನು ಮೇಡಮ್ ಬಂದ್ಬಿಟ್ಟು ನಮ್ಮ ಅಕ್ಕಿನ ಇದು ತಗೋಬೇಡಿ ಅದು ತಗೊಳ್ಳಿ ಅಂತ ಹೇಳ್ತಿದಾರಂತ.
ಏನಿಲ್ಲ, ನಾವು
ತಗೊಳ್ಳೋರಿದ್ರೆ ಇದನ್ನೇ ತಗೊಳ್ಳಿ, ಇಲ್ಲ ಬೇಕು ಅಂದರೆ ಇದನ್ನು ಕೂಡ ತಗೋಬೋದು. ಫಂಕ್ಷನ್ ಗಿಂಕ್ಷನ್ಗೆಲ್ಲ ಈ ಥರ ಅಕ್ಕಿ ಬೇಕು ಅಂತಂದ್ರೆ ಕೂಡ ಇದನ್ನು ಕಡಿಮೆ ರೇಟಿಗೆ ಸಿಗ್ತಾ ಇದೆ, ತಗೊಬೋದಾಗಿದೆ. ಇನ್ನು ಮಹಾ ಸಂಪೂರ್ಣ ಮೈಸೂರು ಡೆಲಿವರಿ ಹೇಗೆ ಕೊಡ್ತಾರೆ ಅಂತಂದರೆ, ಸಂಪೂರ್ಣ ಮೈಸೂರು ಉಚಿತ ಡೆಲಿವರಿ ಇರುತ್ತೆ. ಇವರು ಮೈಸೂರಿನಲ್ಲಿ ಅಂಗಡಿ ಮಾಡ್ಕೊಂಡಿದ್ದಾರೆ. ಆಲ್ ಓವರ್ ಮೈಸೂರು ಯಾವುದೇ ಜಾಗ ಆಗಲಿ ಇವರೇ ಖುದ್ದಾಗಿ ಬಂದು ಮನೆಗೆ ತಲುಪಿಸ್ತಾರೆ. ಯಾವುದೇ ರೀತಿಯಾದಂತಹ ಡೆಲಿವರಿ ಚಾರ್ಜನ್ನು ತಗೊಳ್ಳೋದಿಲ್ಲ. ಔಟ್ಸೈಡ್ ಮೈಸೂರಾದರೆ we are ಎಲ್ಗೆ ಹಾಕ್ತಾರೆ. We are ಎಲ್ಲಲ್ಲಿ ಏನು ಚಾರ್ಜ್ ಬೀಳುತ್ತೆ ಅದನ್ನು ಕೊಡಬೇಕಾಗತ್ತೆ. ಯಾಕಂದರೆ ಕಡಿಮೆ ಲಾಭ ಇಟ್ಕೊಂಡೇ ಮಾಡ್ತಾ ಇರೋದು ಮೇಡಮ್. ಮೈಸೂರಾದರೆ ತಲುಪಿಸ್ತೀನಿ, ಹೊರಗಡೆ ಅಂದರೆ ಇವರು ಪಾಪ ಇದಿಷ್ಟೇ ಅಲ್ಲ, ಬೆಳೆಯೋ ಟೈಮಲ್ಲಿ ಬೆಳ್ಕೊತಾರೆ, ಬೇರೆ ಟೈಮ್ನಲ್ಲಿ ಬೇರೆ ವರ್ಕು ಕೂಡ ಮಾಡ್ತಾಯಿದ್ದಾರೆ ಮಾಡ್ತಾಯಿದ್ದಾರೆ ಜೊತೆಗೇನೋ ಮಾಡ್ತಾಯಿದ್ದಾರೆ. ನಮ್ಮ ಕೈಲಿ ಆದಷ್ಟು ಬೆಂಬಲ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋನ ಮಾಡಿರೋವಂಥದ್ದು. ಔಟ್ಸೈಡ್ ಮೈಸೂರು ಏನು we are ಎಲ್ಗೆ ಬೇಕಾದರೆ ಹಾಕಿ ಕೊಡ್ತಾರೆ. ಇಲ್ಲ ನಾವು ಇಲ್ಲಿ ಮೈಸೂರಿಗೆ ಬಂದು ತೊಗೋತೀವಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ ಖಂಡಿತವಾಗ್ಲೂ ಬಂದು ತೊಗೋಬೋದು. ಅಡ್ರೆಸ್ ಎಲ್ಲಿದೆ ಸರ್ ಇದು?
ನೇತಾಜಿ ನಗರ, ಹಾಲಿನಹಳ್ಳಿ ಪೆಟ್ರೋಲ್ ಬಂಕ್ ಆಪೋಸಿಟಲ್ಲಿ ಸಿಗುತ್ತೆ, ರಿಂಗ್ ರೋಡ್ನಲ್ಲಿ.
ಇದು ಇವ್ರದ್ದು ಫೋನ್ ನಂಬರ್ ನಾನು ಹಾಕ್ತೀನಿ, ಡಿಸ್ಪ್ಲೇಲೂ ಬರ್ತಾ ಇದೆ, ಜೊತೆಗೆ ಡಿಸ್ಕ್ರಿಪ್ಷನಲ್ಲೂ ಇವರ ಒಂದು ಫೋನ್ ನಂಬರನ್ನು ಹಾಕ್ತೀನಿ. ಇವರೊಂದು ಫೋನ್ ನಂಬರ್ ಬಂದು ಒಂಬತ್ತು ಐದು ಮೂರು ಎಂಟು ಏಳು ಮೂರು ಎರಡು ಐದು ಒಂದು ಸೊನ್ನೆ. ಈ ಒಂದು ಫೋನ್ ನಂಬರ್ಗೆ ಸ್ಕ್ರೀನ್ ಮೇಲೂ ಬರ್ತಾ ಇದೆಯಲ್ಲ, ಈ ಒಂದು ಫೋನ್ ನಂಬರ್ಗೆ ಫೋನ್ ಮಾಡಿ ಸಾಕು, ಲೊಕೇಶನ್ ಕಳಿಸ್ಕೊಡ್ತಾರೆ. ಇಲ್ಲಿ ಬಂದಾದರೂ ತಗೊಳ್ಳಿ, ಇಲ್ಲ ಬೇರೆ ಕಡೆಗೆ ಆಲ್ ಓವರ್ ಕರ್ನಾಟಕ ಬೇಕು ಅಂತಂದರೆ we are ಎಲ್ಗೆ ಹಾಕ್ತಾರೆ, ನೀವು ಅಲ್ಲಿ ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. We are L ಚಾರ್ಜ್ನ ನೀವೇ ಕೊಡಬೇಕಾಗತ್ತೆ.
ಸೊ ಬೇಕಿದ್ದವರು ದಯವಿಟ್ಟು ಬಳಸಿ. ಅಲ್ಲ, ನಿಮ್ಮನೆ ಸುತ್ತಮುತ್ತನೇ ಈ ಥರ ರೈಸ್ ಸಿಗುತ್ತೆ ಅಂತಂದರೆ ದಯವಿಟ್ಟು ಅವ್ರ ಹತ್ರನೇ ತೊಗೊಂಡು ಬಳಸಿ, ಏನೂ ತೊಂದರೆ ಇಲ್ಲ. ಇದು ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಸಿಕ್ಕಾಪಟ್ಟೆ ಇದು ಹೃದಯ ಸಂಬಂಧಿ ಕಾಯಿಲೆ ಎಲ್ಲ ಕಡಿಮೆ ಮಾಡುತ್ತೆ, ಏನು ಬರೋದಿಲ್ಲ. ಅದರಲ್ಲೂ ಮಕ್ಳಿಗಂತೂ ಬಹಳ ಒಳ್ಳೆಯದು. ಸೊ ಅಟ್ಲೀಸ್ಟ್ ಒನ್ time ಆದರೂ ಇದನ್ನು ಬಳಸಿ. ಇಲ್ಲ ನಮ್ಮಲ್ಲಿ ಎಲ್ಲೂ ಸಿಗಲ್ಲ ಅಂತಂದರೆ ಇವ್ರಿಗೆ ನೀವು ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ಆಲ್ ಓವರ್ ಕರ್ನಾಟಕ ನಿಮಗೆ ಕಳಿಸ್ಕೊಡ್ತಾರೆ. ಮೈಸೂರಾದರೆ ಫ್ರೀ ಡೆಲಿವರಿ ಇರುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ಭರತ್ ಅವ್ರಿಗೆ ಒಳ್ಳೇದಾಗಲಿ. ರೈತರು ನಮ್ಮ ಕಡೆಯಿಂದ ಏನಾಗುತ್ತೆ, ಅವ್ರ ಸಪೋರ್ಟ್ ನಾವು ಮಾಡಬೇಕು ರೈತರಿಗಾಗಲಿ, ಅಥವಾ ಈ ಹಿಂದೆ ನನ್ನ ಕುಲ ಕಸುಬುಗಳು ಯಾರ್ಯಾರು ಮಾಡ್ತಿದ್ದಾರೆ ಅವ್ರಿಗೂ ಕೂಡ ಸಪೋರ್ಟ್ ಮಾಡ್ಕೋತಾ ಬಂದಿದ್ದೀನಿ. ಹಾಗೆ ರೈತರಿಗೂ ಕೂಡ ನಮ್ಮ ಕಡೆಯಿಂದ ಸಪೋರ್ಟ್ ಇರಲಿ. ಯಾರಿಗಾದ್ರೂ ಬೇಕಿದ್ದರೆ ನಿಮಗೂ ನಿಮಗೆ ಆ್ಯಕ್ಚುಲಿ ಬೆನಿಫಿಟ್ ಇದು, ಕಡಿಮೆ ರೇಟಿಗೆ ಸಿಗುತ್ತೆ, ನಿಮಗೂ ಅನುಕೂಲ ಆಗುತ್ತೆ. ಬೇಕಿದ್ದವರು ಇವರ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಒಳ್ಳೆಯದಾಗಲಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತನ್ಸರಿ ಯಾರಿಗಾದ್ರೂ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲ ಆಗಲಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.